ನಮಸ್ಕಾರ ವೀಕ್ಷಕರೇ, ಬೆಂಗಳೂರು ನ್ಯೂಸ್ ನೈನ್ಗೆ ಸ್ವಾಗತ. ನಾನು ಸಂತೋಷ್ ನಾಟೇಕರ್. ಮಳೆಗಾಲ ಆರಂಭವಾಗಿದ್ದು ರೈತರು ಬಿತ್ತನೆ ಕೆಲಸಕ್ಕೆ ತೊಡಗಿದ್ದಾರೆ. ಈ ಸಮಯದಲ್ಲಿ ಬೀಜ ವಿತರಣೆಯಲ್ಲಿ ಬ- ಅಧಿಕಾರಿಗಳು ನಿರ್ಲಕ್ಷ್ಯ ಭಾರಿ ಗೊಂದಲ ಉಂಟು ಮಾಡಿದೆ. ಹೌದು ವೀಕ್ಷಕರೇ, ಅವರ ಶಾಸಕರಾದ ಪ್ರಭು ಚವ್ಹಾಣ್ ಅವರೇ ಈ ಕಡೆ ಒಂದು ಸರ್ತಿ ತಿರುಗು ನೋಡುವಂತ ಈ ಒಂದು ಸುದ್ದಿ ಇದೆ. ಬೀದರ್ ಜಿಲ್ಲೆಯ ಔರಾದ್ ನಗರದಲ್ಲಿ ಏನು ರೈತರು ಆಗಮಿಸಿ ಏನು ಬೀಜ ಖರೀದಿ ಮಾಡಬೇಕಾಗುತ್ತೆ. ಬೆಳಗ್ಗೆ ಎಂಟರಿಂದ ಮಧ್ಯಾಹ್ನ ಮೂರು ಗಂಟೆವರೆಗೆ ತನಕ ಕೂಡ ಅವರಿಗೆ ಬೀಜ ಸಿಕ್ಕಿಲ್ಲ. ಸರ್ತಿ ಸಾಲಿನಲ್ಲಿ ನಿಂತರೂ ಕೂಡ ಅವರಿಗೆ ಬೀಜ ಸಿಕ್ಕಿಲ್ಲ ಎಂದು ಆ ನೈ- ರೈತರು ಏನಪ್ಪಾ ಅಂದ್ರು ಆರೋಪಿಸಿದ್ದಾರೆ. ಬೆಳಗ್ಗೆಯಿಂದ ನಿಂತು ನಿಂತು ಸುಸ್ತಾಗಿ ಈ ಒಂದು ರೈತರಿಗೆ ಒಂದು ಕಣ್ಣೀರು ಒರೆಸುವಂತ ಕೆಲಸ ಆಗಿದೆ. ಯಾಕಂದರೆ ಸಿ- ಓ- ಸಿಬ್ಬಂದಿಗಳಿಗೆ ಕೇಳಿದರೆ ಬೀಜ ಮುಗಿದಿದೆ, ಆಮೇಲೆ ಬರ್ರಿ ಅಂತ ಹೇಳ್ತಿದ್ದಾರೆ. ರೈತರು ಹೇಳುವ ಪ್ರಕಾರ ಬೀಜ ಒಳಗಡೆ ಎರಡು ನೂರು ಚೀಲ ಇದ್ರೂ ಕೂಡ ನಮಗೆ ಕೊಟ್ಟಿಲ್ಲ. ತಮ್ಮ ಪರಿಚಯಿಸೋರಿಗೆ ಹಾಗೂ ಒಳಗೆ ದುಡ್ಡು ಹೆಚ್ಚಿನ ದುಡ್ಡು ಕೊಟ್ಟವರಿಗೆ ಬೀಜ ಕೊಟ್ಟಿದ್ದಾರೆ, ನಾವು ನಿಂತಿರೋರಿಗೆ ಬೀಜ ಕೊಟ್ಟಿಲ್ಲ ಅಂತ ಹೇಳ್ತಾ ಇದ್ದಾರೆ. ಅದೇ ರೀತಿ ಪೊಲೀಸರು ಕೂಡ ಏನು ರೈತರಿಗೆ ಒಂದು ಅಂಜಿಸುವಂತ ಹಾಗೂ ನಿಮಗೆ ಒಳಗೆ ಹಾಕ್ತೀನಿ ಅನ್- ಅನ್ನುವಂತ ಧಮಕಿ ಕೊಟ್ಟಿದ್ದಾರೆ ಅಂತ ಆ ರೈತರು ಆರೋಪಿಸಿದ್ದಾರೆ. ನಾವು ರೈತರಿಗೆ ಸಂಪರ್ಕ ಸಂಪರ್ಕ ಮಾಡಿದ ಮೇಲೆ ರೈತರು ಹೇಳುವಂತ ಏನಂದ್ರೆ ಕೇಳೋಣ ಬನ್ನಿ. ಹಲೋ.
ಹಾಂ, ಬೋಲೋ.
ಸರ್, ನಾವಿಲ್ಲಿ ನ್ಯೂಸರ್ ಮಾತಾಡ್ತೇವೆ.
ಹಾಂ ಸರ್, ಹೇಳ್ರಿ. ನಮಸ್ಕಾರ ರೀ.
ಯಾವ ರೀ ನಿಮ್ಮದು?
ಸರ್, ಔರಾದ್ ರೀ.
ಅವ್ರದೇನು ರೀ?
ಹಾಂ ರೀ ಸರ್.
ಇವತ್ತೇನು ಬೀಜ ತರ್ಲಿಕ್ಕೆ ಹೋದ್ರೆ ಏನಾಗಿತ್ತು ಸರ್ ಅದು?
ಸರ್, ನಾವು ಹೋಗಿದ್ದೆವು ಬೀಜ ತರ್ಲಿಕ್ಕ.
ಹ್ಮ್, ನೀವು
ಹಾಂ ಸರ್, ನಾವು ನಾವು ಲೈನಿಗೆ ಕುಂತಿದ್ದೆವು ಸರ, ಟೋಕನ್ ತಗೊಂಡೆವು ಲೈನಿಗೆ.
ಯಾವ ಯಾವಾಗ ಹೋಗಿರಿ ಬೆಳಗ್ಗೆ?
ಸರ್, ಮುಂಜಾನೆ ಸಾಡೆ ಆಟ್ ನೌಕ್ಕೆ ಹೋಗಿದ್ದೆವು ಸರ.
ಹೌದು, ಹಾಂ ರೀ.
ಹಾಂ ಸರ್, ನೌಕ್ಕೆ ಹೋದೆವು, ಸಾಡೆ ಹತ್ತು ಗ್ಯಾರ ಟೋಕನ್ ಸಿಕ್ತ ಸರ, ಟೋಕನ್ ಸಿಕ್ಕೈತ.
ಹಾಂ, ಹೋಗಂಗೆ ಯಾರಾಗ ಸಿಕ್ಕಿದ್ರಿ?
ಹಾಂ, ಗ್ಯಾರ ಸಿಕ್ಕೈತ ಸರ. ಮತ್ತು ಮತ್ತು ಗ್ಯಾರ ಇಟ್ಟು ಥೋಡೆ ಒಂದು ಹತ್ತು ಪಂದ್ರ ಮಿನಿಟ್ ನಾಷ್ಟ ಮಾ ಹತ್ತು ಪಂದ್ರ ಮಿನಿಟ್ ನಾಷ್ಟ ಮಾಡಿದೆವು ಸರ.
ಹೌದು, ಹಾಂ.
ಮತ್ತು ಇನ್ನು ಇನ್ನೂರು ಕಡೆ ನಾ ಬೀಜ ತರ್ಲಕ್ಕ ಲೈನ್ ಮೇಲೆ ನಿಂತಿದ್ದೆವು ಸರ್.
ಹೌದು ಹೌದು.
ಹಾಂ, ಲೈನ್ ಮೇಲೆ ನಿಂತಿದ್ದೆವು ಸರ. ನಮ್ಮ ಬಾರಿ ಬಂದದ ನೋಡಿರಿ ಸರ್, ತೀನ್ ಹತ್ತು ಮುಂದೆ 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 ಬಂದ ಸರ್.
ಹಾಂ ಹಾಂ.
ಹಾಂ, ತೀನ್ ತೀಸ್ ಪಸ್ತೀಸ್ ಏನ್ರ ಟೈಮ್ ಡಿಸ್ಕಸ್ ಅಷ್ಟು ಗೊತ್ತಿಲ್ಲ ಸರ.
ಹಾಂ ಹಾಂ.
ಹಾಂ, ಅಷ್ಟು ಗೊತ್ತಿಲ್ಲ. ಮತ್ತು ಅವ್ರು ಪೊಲೀಸರು ಮಾಡ್ಯಾರ ಸರ, ಗುರ್ದಾಳಿ ಮಾಡ್ಯಾರ. ನಾ ಅಂದು ನಾ ಅಂದು ಪೊಲೀಸರು ಮಾಡ್ಯಾರ ಸರ್, ಪೊಲೀಸರು ಅವ್ರು ಮಾಡ್ಯಾರ ಸರ್.
ಯಾರು ಮಾಡ್ಯಾರ ಗುಡ್ದಳಿ? ಅವ್ರು ಯಾಕೆ ಅವ್ರು ಯಾಕೆ ಮಾಡಿದ್ರು?
ಸರ್, ಅವರು ಮಾಡ್ಯಾರ ಸರ, ನಮ್ಮ ಬೀಜ ಕೊಡಲು ನಿಮಗೆ ಬೀಜ ಇಲ್ಲ ಅಂತ ಅಂದಾರ ಸರ.
ಇಲ್ಲ, ಅವ್ರು ಅಂದ್ರೆ ಒಳಗೆ ಬೀಜ ಕೊಡೋ ಸಿಬ್ಬಂದಿಗಳು ಅಂದರು.
ಇಲ್ಲ ಸರ್, ಪೊಲೀಸರು ಮಾಡ್ಯಾರ ಸರ್, ನಮ್ಮ ಮಂದಿ ಸರಿ ಮಾಡ್ಯಾರ ಸರ್.
ಅಂದ್ರೆ ನಿಮಗೆ ಒಳಗಿನವ್ರು ಸಿಬ್ಬಂದಿಗಳು ಕೊಡ್ತಾ ಅಂದಿರು?
ಹಾಂ, ಒಳಗುನ ಸರ್ ಕುಳ್ಳತ್ತಾರ, ಇಲ್ಲಿಗಲ್ ಕುಳ್ಳತ್ತಾರ ಸರ.
ಹಾಂ.
ನಾವೊಂದು ಇಲ್ಲಿಗಲ್ ಯಾಕೆ ಕುಳ್ಳತ್ರಿ ಸರ?
ಹ್ಞೂ.
ಇಲ್ಲಿ ಬಾರಿನ ನಿಂತಾರ, ಚೀಟಿ ತಗೊಂಡು ನಿಂತಾರ, ಪಾನ್ನಕಲ್ ತಗೊಂಡು ನಿಂತಾರ.
ಹಾಂ.
ನಾವು ನಾವು ಅಂದಿದ್ದೆವು.
ಹ್ಞೂ, ಯಾರಿಗೆ ಅಂದಿರಿ?
ಅವು ಮೇಡಮ್ ಅಂದರು ಸರ್, ಒಂದು ಮೇಡಮ್ ಇತ್ತು.
ಒಳಗೆ ಯಾರು ಬೀಜ ಕೊಡ್ತಾರ ಅವ್ರಿಗೆ ಅಂದಿರಿ?
ಹಾಂ, ಅವ್ರೇ ಅಂದಿದ್ದು.
ಹಾಂ ರೀ.
ಅವು ಪೊಲೀಸರು ಪೊಲೀಸರು ನಮಗೆ ಧಮ್ಕಿ ಹಾಕ್ಯಾರ ಸರ್, ಒಳಗೆ ಹಾಕಂತ ಇಷ್ಟೇ ಮಾತಾಡಾರ ಸರ್.
ಹಾಂ, ಅಂದ್ರೆ ನಿಮಗೆ ನಿಮಗೆ ರೈತರಿಗೆಲ್ಲ ಅಂದಾರೇನು ರೀ?
ಹಾಂ, ರೈತರಿಗೆಲ್ಲ ಅಂದಾರ ಸರ್. ನಮ್ಗೆ ಬೀಜ ಸಿಕ್ಕಿಲ್ಲ.
ಹ್ಞೂ
ನಾವು ಮೂರು ದಿನ ಆಯ್ತು ಮೂರು ದಿನ ಆಯ್ತು ಬೀಜ ಕಡೆ ಓಡಾಡ್ಲತ್ತಾರ, ಬೀಜ ಸಿಕ್ಕಿಲ್ಲ ಸರ್ ಮೂರು ದಿನ ಆಯ್ತು.
ಹ್ಞೂ ಒಳಗಿನವ್ರು ಯಾಕೆ ನಿಮಗೆ ಬೀಜ ಕೊಡೋಲಾಗ್ಯಾರ ಆಫೀಸ್ದಾಗಿನವರು?
ಆಫೀಸ್ದಾಗ ಒಂದು ಸರ್, ಆಫೀಸ್ದಾಗ ಕುಳ್ಳತ್ತಾರ ಅಂದದ. ಅವು ಪೊಲೀಸರು ಏನು ಮಾಡ ಸರ್, ಇಪ್ಪತ್ತು ಚಿಟ್ಟಿ ಇಲ್ಲ ಏನಿಲ್ಲ, ಒಳಗೆ ಬೀಜ ತಗೊಂಡಾರ ಸರ್.
ಯಾರು?
ರೊಕ್ಕ ಅವರು ಯಾರೋ ಪರಿಚಯ ಇದ್ದರು ಸರ್, ಅವ್ರು ಪೊಲೀಸರು. ಅವ್ರು ಯಾರು?
ಅಂದ್ರೆ ಪೊಲೀಸರು ಬೇ ಒಳಗಿನೊಳಗೆ ಪೊಲೀಸರು ಏನಪ್ಪ ಇಸ್ಕೊಟ್ರ ಬೇರೆಯವ್ರಿಗೆ ರೀ?
ಹಾಂ, ಇನ್ಸ್ಪೆಕ್ಟ್ರ್ ಕೊಟ್ಟಾರ ಸರ್.
ಹ್ಞೂ
ನಾವು ಯಾಕಪ್ಪ ನಮಗೆ ಯಾಕೆ ಕೊಡಲ್ಲ ಹೋಗಿದ್ದೆವು ನಾವು ಪಾನ್ಯಕಲ್ ಅದ, ಟೋಕನ್ ಅದ, ಎಲ್ಲ ಅದ ಅಂತ ನಮ್ಮ ಹೊರಗಿನ ಹೋಗಾರ ಹೊರಗೆ ಹಾಕ್ಯಾರ ಸರ್.
ಹ್ಞೂ ಹ್ಞೂ ಅಂದ್ರೆ ಪೊಲೀಸರಿಗೆ ಪರಿಚಯ ಇದ್ದಿನವ್ರಿಗೆ ಒಳಗೆ ಒಯ್ದು ಕೊಟ್ರಂತ ತಿಳ್ಕೊರಿ.
ಹ್ಞೂ ಹಾಂ, ಪೊಲೀಸರನ್ನು ಒಳಗೆ ಹೋಗಿ ಕೊಟ್ಟಾರ ಸರ್. ಮೇಡಮ್ ಭೀ ಒಳಗೆ ಹೋಗಿ ಕೊಟ್ಟಾರ. ಎಲ್ಲ ಹಿಂಗೆ ಇಲ್ಲಿಗಲ್ ಕಮ್ ಇಲ್ಲಿಗಲ್ ದಂಧೆ ಮಾಡ್ಯಾರ ಸರ್.
ಅಂದ್ರೆ ಲೈನಿಗೆ ನಿಂತಿನವ್ರಿಗೆ ರೈತರಿಗೆ ಕೊಟ್ಟಿಲ್ಲ ಯಪ್ಪ, ಪೊಲೀಸರು ಮತ್ತು ಒಳಗೆ ಸಿಬ್ಬಂದಿಗಳಿಗೆ ಯಾರು ಪರಿಚಯ ಅವ್ರಿಗೆ ಕೊಟ್ರಂತ ನಿಮ್ಮ ಆರೋಪ ಅದ ರೀ?
ಹಾಂ ಸರ್, ಅಷ್ಟೇ ಅಷ್ಟೇ ಮಾಡ್ಯಾರ ಸರ್.
ಹಾಂ, ಅಂದ್ರೆ ನಿಮಗೆ ಕೊಟ್ಟಿಲ್ಕಿ ನಿಮ್ಮ ಆರೋಪ ಏನಪ್ಪ ಅಂದ್ರೆ ಪೊಲೀಸರಿಗೆ ಪರಿಚಯ ಇದ್ದಿನವ್ರು ಒಳಗೆ ಒಳಗೆ ಕೊಟ್ರ ಮತ್ತು ಒಳಗೆ ಸಿಬ್ಬಂದಿಗಳು ಯಾರು ನಿಮಗೆ ಬೀಜ ಕೊಡ್ತಾರ ಅವ್ರಿಗೆ ಪರಿಚಯ ಇದ್ದಿನವ್ರಿಗೆ ಕೊಟ್ರಂತ ನಿಮ್ಮ ಆರೋಪ ಅದ.
ಹಾಂ ಸರ್, ನಾವು ಕೇಳಿದ್ ನಾವು ಕೇಳಿದ್ದೆವು ಸರ್, ಯಾಕೆ ಕೊಡ್ಲತ್ತೀರ ಅಂತ.
ಹ್ಞೂ ಹ್ಞೂ
ನಾವು ದುಂಡ ಹಿಂಡ ಮುಷ್ಟಿ ಮಾಡ್ಯಾರ ಸರ್. ಒಂದು ಇಪ್ಪತ್ತು ಪಂಚೀಸ್ ಮಂದಿ ಇದ್ದು ಸರ, ಹಿಂಡ ಮುಷ್ಟಿ ಮಾಡ್ಯಾರ.
ಹಾಂ ರೀ. ಹ್ಞೂ, ಯಾರು ಮಾಡ್ಯಾರ?
ಹಿಂಡ ಮುಷ್ಟಿ ಮಾಡ್ಯಾರ, ನಾವು ಹೊರಗೆ ಇದ್ದೇವೆ ಸರ್.
ಯಾರು ಜಂಜಾಮುಟ್ಟಿ ಮಾಡ್ಯಾರ? ಯಾರು ಮಾಡ್ಯಾರ ಜಂಜಾಮುಟ್ಟಿ?
ಸರ್, ಪೊಲೀಸರು ಮಾಡ್ಯಾರ ಸರ್.
ಪೊಲೀಸರು ಮಾಡ್ಯಾರೇನು ರೀ?
ಹಾಂ ಸರ್.
ಹ್ಞೂ ಹ್ಞೂ ಅಂದ್ರೆ ಲಾಸ್ಟಿಗೂ ನಿಮಗೆ ಜಂಜಾಮುಟ್ಟಿ ಮಾಡಿದ ಮೇಲೆ ಬೀಜ ಸಿಕ್ಕಿಲ್ಲ ಅಂತ ತಿಳ್ಕೊರಿ.
ಬೀಜ ಸಿಕ್ಕಿಲ್ಲ ಸರ್, ಮೂರು ದಿನ ಆಯ್ತು ತಿರ್ಗಾಡ್ತು, ಬೀಜ ಸಿಕ್ಕಿಲ್ಲ.
ಹ್ಞೂ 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 ನಿಮ್ಮ ಹೆಸರು ರೀ?
ಸರ್, ಅಜಯ್ ಕಾಳೆ ಔರಾದ್ ಅಂತದ ಸರ್.
ಹ್ಞೂ, ಪ್ರಾಪರ್ ಅವ್ರದ್ ರೀ?
ಹಾಂ, ಪ್ರಾಪರ್ ಔರಾದ್ ಸರ್.
ಹ್ಞೂ, ಅಂದ್ರೆ ಈಗ ನಿಮ್ಮ ಸಂಗಟ ಯಾರಿಗೆ ಎಲ್ಲರಿಗೆ ಸಿಕ್ಕಿಲ್ಲ, ನಿಮಗೆ ಸಿಕ್ಕಿಲ್ಲ ಸರ್?
ಸರ್, ನಮ್ಮ ಸಂಘ ಒಂದು ಹತ್ತು ಪಂದ್ರ ಮಂದಿ ಇದ್ದೇವೆ ಸರ್, ಯಾರಿಗೂ ಸಿಕ್ಕಿಲ್ಲ ಸರ್.
ಹ್ಞೂ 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 ಹೌದೇನು ರೀ?
ಹಾಂ ಸರ್.
हो चल. काबर काबर नाही का काबर ग्रुप आहे, जाऊन दे, जाऊन दे, चला राहून दे, राहून दे. नाही चला, सगळ्याला जाऊ, चला. हा चला चला. नाही नाही बरोबर आहे, टोकन नाही ते वीस बॅग दिला नाही का सकाळी पण सगळे थांबव इथं. तुम्ही डायरेक्ट आणि हात उचलला वर. चला तर मारा काय मध्ये तर घाला, कोण तर आहे मारा तुम्ही, मारा सर मारा, थांबा सर, मारा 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 सर मारा, मारा तुम्ही आता मारा मारा हो सर, हो सर हात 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 लावलेत की मारा, मारून तर बघा तुम्ही तिघे तिघे त्यांच्या अंगावर चाललो. पंधरा पंधरा नाही का सगळे वीस वीस बॅगा.
हा हो, डायरेक्ट आहे ना अंगावर हात उचलायचं राहतंय का? पोलीस आहो तुम्ही नाही का? हा, हे नाही सर, पोलीस असल्यावर हात उचलायचं राहणार अंगावरती. हा, त्यांनी म्हणलाले पंधरा बॅगचं सगळं आहे तुम्ही, मग सगळ्याला बोलायचं तुम्ही नाही का? तुम्ही हात उचलून नाही का? तुम्ही हे नाही एक जण विचारणार इथं नाही, तुम्ही मध्ये नेतो म्हणला आणि कोणत्या हिशोबाने नेतो म्हणाला? चल म्हणालात म्हणजे वीस वीस बॅग नाही का? मधून नाही का? कुणाचे टोकन, कसले टोकन?
जेवणी सुद्धा का सकाळच्या आणि होरापट्टी करला नाही हो सर, पाणी नाही नाही हो सर, मग देवा हो सर सगळ्याला नाही जेवण नाही हो सर.
आम्ही औराला ॲग्रिकल्चर ऑफिसमध्ये बी आणायला गेलो होतो, आम्हाला बी मिळालं नाही. तीन वाजून पस्तीस ते चौतीस मिनिटाला बी बंद झालं. दोनशे ते दीडशे पाकीटमध्ये बी होतं, बी मिळालं नाही. पुन्हा आम्हाला पोलीस साहेब औराचे धक्काधुक्की केले आहेत, ढकलून टाकलेले आहेत. औरात ॲग्रिकल्चर ऑफिस.